ಇವತ್ತಿನ ದಿನ ನಮ್ಮ Hಗೊಲ್ಲಹಳ್ಳಿ ಗ್ರಾಮದಲ್ಲಿ ಎಲ್ಲ ಓಂ ಶಕ್ತಿ ಮಾಲಾಧಾರಿಗಳು ಮೇಲ್ಮಲ್ವತ್ತೂರು ಗ್ರಾಮದ ಆದಿಶಕ್ತಿ ಪರಾಶಕ್ತಿ ದೇವರ ದರ್ಶನಕ್ಕೆ ಹೋಗ್ತಾ ಇದ್ದಾರೆ. ಈ ದರ್ಶನವನ್ನು ಬಸ್ ಮುಖಾಂತರ ಕಲ್ಪಿಸಿಕೊಟ್ಟಿರತಕ್ಕಂಥ ನಮ್ಮ ಸಮೃದ್ಧಿ ಮಂಜುನಾಥ್ ಮುಳಬಾಗಿಲು ವಿಧಾನಸಭಾ ಕ್ಷೇತ್ರ ಶಾಸಕರಾಗಿರ್ತಕ್ಕಂಥ ಅವ್ರಿಗೆ ನಮ್ಮ ಗ್ರಾಮದ ಹಿರಿಯರು ಮತ್ತು ಓಂ ಶಕ್ತಿ ಮಾಲಾಧಾರಿಗಳ ಪರವಾಗಿ ಅವರಿಗೆ ಒಂದು ನಾವು ಅಭಿನಂದನೆಗಳನ್ನು ಸಲ್ಲಿಸುತ್ತಾ, ಇವತ್ತು ನಾವು ಏನು ಈ ಈ ಪ್ರವಾಸ ಹೋಗ್ತಾ ಇದ್ದಾರೋ ಒಂದು ದಿನ ಪ್ರವಾಸ ಆಗಿರುತ್ತೆ. ಹೋಗ್ತಾ ಹೋಗ್ತಾ ನಮ್ಮ ಡ್ರೈವರ್ಗೂ ಹೇಳಿದೀವಿ, ಏನ ದೇವಸ್ಥಾನ ಒಂದೋ ಎರಡು ಸಿಕ್ಕಿದ್ರೆ ದರ್ಶನ ಮಾಡಿಕೊಂಡು ಅವ್ರನ್ನ ಕ್ಷೇಮವಾಗಿ ಕರ್ಕೊಂಡ್ ಬರ್ಬೇಕು. ಆ ದೇವರು ನಮ್ಮ ಎಲ್ಲಾ ಓಂ ಶಕ್ತಿ ಮಾಲಾಧಾರಿಗಳಿಗೂ ಮತ್ತು ಎಲ್ಲರೂ ಹೋಗ್ತಾ ಇರೋರ್ಗೂ ಒಳ್ಳೇದ್ ಮಾಡ್ಲಿ ಅಂತ ಹೇಳ್ಬಿಟ್ಟು ಈ ಸಂದರ್ಭದಲ್ಲಿ ಕೇಳ್ಕೊಂತ ನನ್ನ ಮಾತನ್ನು ಮುಗಿಸ್ತಾ ಇದ್ದೀನಿ. ನಮ್ಮ ಸಮೃದ್ಧಿ ಮಂಜುನಾಥ್ ಅವರು ಈ ಕಾರ್ಯಕ್ರಮಕ್ಕೆ ಬರಬೇಕಾಗಿತ್ತು, ಅವರು ಬೇರೆ ಕಡೆ ಇರೋದ್ರಿಂದ ಬರಕ್ಕಾಗ್ಲಿಲ್ಲ. ಆದ್ರಿಂದ ಅವರ ಪರವಾಗಿ ನಮ್ಗೆ ಈ ಬಸ್ ವ್ಯವಸ್ಥೆ ಕಲ್ಪಿಸ್ಕೊಟ್ಟಿದ್ದಾರೆ. ನಮ್ಮ ಎಲ್ಲಾ ನಾಯಕರಿಗೂ ಮತ್ತು ನಮ್ಮ ಎಂ ಎಲ್ ಎ ಅವ್ರಿಗೂ ಕೂಡ ಅಭಿನಂದನೆಗಳು ಸಲ್ಲಿಸ್ತಾ ನನ್ನ ಮಾತನ್ನು ಮುಗಿಸ್ತಾ ಇದ್ದೀನಿ. ಓಂ ಶಕ್ತಿ ಪರಾಶಕ್ತಿ.
ಓಂ ಶಕ್ತಿ ಪರ.